ಈ ತಾಲೂಕಿನಲ್ಲಿ ಭೂಮಿ ಇದ್ದಿರ್ತಾನೆ ಅಂತರ್ಜಲ ಬೇಕಾಗಿರೋದು ಈ ತಾಲೂಕಿನಲ್ಲಿ ಭೂಮಿನೇ ಇಲ್ಲ ಫುಲ್ಲೆಲ್ಲ ಕೆಡಿಪ್ ಆಗುವರೆ ಆಗಿಬಿಡ್ತಾವೆ ಅದರಿಂದ ನಮಗೆ ಋಷಭಾವತಿ ನೀರಿಗೂ ನಮ್ಗೆ ಅವಶ್ಯಕತೆ ಇಲ್ಲ ಅದು ಒಂದಲ್ದೇ ಈಗ ಋಷ್ಭಾವತಿ ನೀರು ನೆಲಮಂಗಲ ತಾಲೂಕಿನಲ್ಲಿ ಕೆಂಗಲ್ಕೇರಿ ಬಿಡ್ತೀನಿ ಅಂತ ಎಪ್ಪ ಪೈಪ್ ಇರ್ತಾ ಇದ್ದಾನೆ ಕೆಂಗಲ್ಕೇರಿ ನೀರು ಬಿಟ್ಟರೆ ಎಲ್ಲಿ ಹೋಗ್ತದೆ ತುಮಕೂರು ಜಿಲ್ಲೆಗೆ ಹೋಗ್ತದೆ ಅದು ಇಲ್ಲಿಂದ ಹೋಗಿ ತುಮಕೂರು ಜಿಲ್ಲೆ ಸೇರಿ ಅದು ಮಾರ್ಕೆಟ್ ಡ್ಯಾಮ್ ಸೇರ್ತದೆ ತಿರ್ಗಿ ಹೋಗಿ ನೀರು ಅದು ಆ ನೀರಿನಲ್ಲಿ ಅಡಿಯೂರು ಸಿದ್ಧಲಿಂಗೇಶ್ವರನಿಗೆ ಅಭಿಷೇಕ ಮಾಡ್ಬಿಡೋದು ದಯವಿಟ್ಟು ಋಷಭಾವತಿ ನೀರಿಗೂ ನೆಲಮಂಗ್ಳಿಗೂ ಸಂಬಂಧ ಕೊಡಬೇಡಿ ಈ ಆತ್ಮೀದ ಮಿತ್ರ ನೀವು ಇದ್ದೀರಾ ಇದನ್ನ ನೀವು ಗಮನದಲ್ಲಿ ಇಟ್ಟಿದ್ದೀರಾ ಈ ಹೋರಾಟ ಎಲ್ಲಿ ನಿರ್ಸ್ತು ಸದ್ದು ಮುಂದುವರಿಸ್ತೀವಿ ಆದರೆ ಇಲ್ಲಿ ಬಂದಿರತಕ್ಕಂಥ ಶಾಸಕರಿಗೆ ಈ ವಿಚಾರ ತಿಳಿದಿಲ್ಲ ಅವಯ್ಯ ಯಾಕೆ ತಿಳಿದಿಲ್ಲ ಅಂದ್ರೆ ಅವಯ್ಯ ಪಕ್ಕ ಕ್ಷೇತ್ರದನು ಈ ಕ್ಷೇತ್ರದ ಬಗ್ಗೆ ಅವರಿಗೆ ಗೊತ್ತಿಲ್ಲ ಆದ್ರಿಂದ ದಯವಿಟ್ಟು ಶಾಸಕರೇ ಇದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ ನೀವು ಈ ಋಷಭಾವತಿ ನೀರಿನಿಂದ ನಿಮ್ಗೆ ಎಷ್ಟು ಅನಾಭೂತ ಮುಂದೆ ನಡೀತಾರೋ ಎಚ್ಚರಿಕೆ ನೀವು ತಗೊಬೇಕಾಗ್ತದೆ ಯಾಕಂದ್ರೆ ಈ ನಾಳೆ ಹನ್ನೊಂದನೇ ಶಾಸಕರಿಂದ ನೋಡ್ತಾ ಇರೋದು ನಾವು ಇಲ್ಲಿ ಗೆದ್ದಿರ್ತಕ್ಕಂಥ ಪುಣ್ಯಾತ್ಮ ಎಲ್ಲ ಮಂತ್ರಿಗಳು ಆಗಿದ್ದಾರೆ ಮಂತ್ರಿ ಆಗಿದ್ದಾರೆ ಆಂಜನಮೂರ್ತಿ ಮೂರ್ತಿ ಮಂತ್ರಿ ಆಗಿದ್ದಾರೆ ವೀರಣ್ಣ ಮಂತ್ರಿ ಆಗಿದ್ದಾರೆ ಶ್ರೀಮಾನ್ ಚೆನ್ನಗಾ ಮಂತ್ರಿ ಆಗಿದ್ದಾರೆ ಅವರೆಲ್ಲರೂ ಕೂಡ ಈಗ ಈ ಕ್ಷೇತ್ರದಲ್ಲಿ ಆಮೇಲೆ ಪ್ರಭಾಕರ್ ಸಾಹೇಬರು ಇಪ್ಪತ್ತೈದು ವರ್ಷ ಸತತವಾಗಿ ಈ ಕ್ಷೇತ್ರದಲ್ಲಿ ಮಂತ್ರಿ ಆಗಿರ್ತಕ್ಕಂಥ ಪುಣ್ಯಾತ್ಮ್ರ ಅವರೆಲ್ಲ ಆರು ಹನುಮಂತ್ರಿ ಇದ್ದಾರೆ ಟಿ ಡಿ ಮಾರಾಯಣ್ಣ ಇದ್ದಾರೆ ನೀವು ಹನ್ನೊಂದರ ಪುಣ್ಯಾತ್ಮ ಮಾರಾಯ ಇದನ್ನ ಯಾಕೆ ಇದ್ಯಾ ಇದನ್ನ ಕೈ ಬಿಡು ಇದನ್ನ ಬಿಟ್ಟು ಋಷ್ಭೋದ್ ನೀರ ಇಲ್ಲಿ ತಂದು ಕುಟ್ಬಿಡ್ದು ಮಕ್ಕಳ ಮರಿಗೆಲ್ಲ ಸಾಯ್ ಸಾಕು ಹೋಗ್ಬೇಡ ಅದು ನೀನ್ ಪಕ್ಕ ಕ್ಷೇತ್ರದನು ಈ ಕ್ಷೇತ್ರದ ಬಗ್ಗೆ ತಿಳ್ಕೊ ಈ ಕ್ಷೇತ್ರದಲ್ಲಿ ಅಂತ ದಡ್ ಜನ ಯಾರು ಎಲ್ಲ ಬುದ್ಧಿವಂತ ಇದಾರೆ ನೀನ್ ಬರೀ ಪೊಲೀಸ್ ಕಳಿಸ್ತಾ ತಕ್ಷಣಕ್ಕೆ ಯಾರು ಇದ್ರಲ್ಲಪ್ಪ ಬರೀ ನೀನ್ ಪೊಲೀಸ್ ಅಲ್ಲೇ ಇಟ್ಕೊ ನೀನ್ ಪೊಲೀಸ್ ಇದೇನಾದ್ರು ಮುಂದುವರೆದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಮನೆ ಮುಂದೆ ಉಪವಾಸ ಸತ್ಯಗ್ರಹ ಮಾಡ್ತಕ್ಕಂಥ ಕೆಲಸನ ಮಾಡ್ತೀವಿ ರೈತರು ಡಿ ಕೆ ಶಿವಕುಮಾರ್ ಮನೆ ಹತ್ರ ಕೂಡ ಸತ್ಯಗ್ರಹ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ವಿಧಾನಸೌಧಕ್ಕೆ ಇನ್ನೂರ ಇಪ್ಪತ್ತೈದು ಜನ ಶಾಸಕರು ಹತ್ರ ತಡೆ ಮಾಡ್ತೀವಿ ಇದು ಇಲ್ಲಿಂದವರೆಗೂ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರಿಗೂ ಮುಟ್ಟಿಸ್ತೀವಿ ಆಗಲೇ ಬಿಡೋಂತ ಸುಲಭ ಎಲ್ಲ ಇದು ಜಲಮಂಗಲ ಸಾಲು ಒಳ್ಳೆ ಉತ್ತಮ ಆದ ರೈತರಿದ್ದಂತ ಸ್ಥಳ ಇದನ್ನೆಲ್ಲ ಕೆ ಡಿ ಪಿಗೂ ಹೋಗಿದೆ ಈಗಾಗಲೇ ತುಮಕೂರು ಜಿಲ್ಲೆಯಿಂದ ಬಿಟ್ಟು ಸುರೇಶ್ ಗೌಡ್ರು ಕೂಡ ನಮ್ಮ ಕೈ ಜೋಡ್ಸ ಅವರು ಶುರುವಾಗಿದ್ದಾರೆ ಇದ್ರ ನಾವು ಕೆಲಸ ಮಾಡ್ತೀವಿ ಆದ್ರೆ ದಯವಿಟ್ಟು ಇದನ್ನ ಹೋರಾಟಿಯಲ್ಲಿ ಅಲ್ಲಿ ನಿಲ್ಸಬೇಕ ಈ ಪೈಪ್ ಹಾಕ್ಬಿಟ್ಟು ನೀನು ಇಲ್ಲಿ ತಲ ಮಾಡಕ್ ಹೋಗ್ಬೇಡ ಇದನ್ನ ಬೇಕಾದ್ರೆ ನೀನ್ ನೀರ್ ಫಿಲ್ಟರ್ ಮಾಡಿ ನೀವು ಕುಡಿ ಫಸ್ಟ್ ನೀನು ನಿನ್ನ ಮಕ್ಳು ಕುಡಿರಿ ಆಮೇಲೆ ಜನ ಕೊಡೋಣ ನಮ್ಗೆ ಅಲ್ಲಿ ಸಂತೃಷ್ಟಿ ಮಳೆ ಆಗಿದೆ ಶಿವಗಂಗೆ ಯಾವ ಹೊತ್ತು ಸಂತೃಷ್ಟಿ ಮಳೆ ಆಗ್ತದೆ ಶಿವಗಂಗೆ ಅಕ್ಕಪಕ್ಕ ನಾವು ಯಾವತ್ತು ಬರಗಾಲ ಕಂಡಿಲ್ಲ ಆ ಗಂಗಾಧರ ಸ್ವಾಮಿ ಲಿಂಗದ ಮೇಲೆ ಬಿದ್ದಿರ್ತಕ್ಕಂಥ ನೀರು ಇದಿಂದ ಹೋಗಿ ಸೇರ್ತದೆ ನೋಡಿ ಸ್ವಾಮಿ ಅಂತ ನೀರ ಅವರ ಕುಳಿಸ ಬರ್ಬೇಡ ನೀನ್ ಏನಾದ್ರು ಬಂದಿದ್ದೆ ಆದ್ರೆ ನೀನ್ ಪೊಲೀಸ್ಗೆ ಅನ್ನೋ ಕಚ್ಚೆ ಕಟ್ಟಲ್ಲ ಪೊಲೀಸ್ ಇರೋದು ನಮ್ಮ ರಕ್ಷಣೆಗೆ ನಿನ್ ರಕ್ಷಣೆಗಲ್ಲ ಅಲ್ಲ ಪೊಲೀಸ್ ಇರ್ತಕ್ಕಂಥದ್ದು ಸಾಮಾನ್ಯ ರಕ್ಷಣೆ ರಕ್ಷಣಾ ಇಲಾಖೆ ಅದು ಅದರಿಂದಾನೆ ದಯವಿಟ್ಟು ನೀನು ಪೊಲೀಸ್ ಬಳಸ್ಕೊಂಡು ಅವ್ರಿಗೆ ಕೆಟ್ಟದ್ದು ತಗಿ ಆಫೀಸ್ ಮುಂದೆ ಸತ್ಯಗ್ರಹ ಮಾಡ್ತೀವಿ ಆ ಡಿ ಜಿ ಅವ್ರು ಹೆಂಗಿದ ಪರ್ಮಿಷನ್ ಕೊಡ್ತಾರೆ ನಾವು ಪೂಜೆ ಮಾಡೋಕೆ ಬಂದು ತಡೆ ಮಾಡ್ಬೇಕಾದ್ರೆ ಏನು ಕಾರಣ ನಾವು ಒಂದು ಸಭೆ ಸಮಾರಂಭ ಮಾಡಕ್ಕೆ ಏನು ಕಾರಣ ನಾನು ಹೊಸ ತಡೆ ಮಾಡೋದು ನೀವು ಪೊಲೀಸ್ ಪ್ರೊಟೆಕ್ಷನ್ ತಗೋ ನೀನು ಶಾಸಕಿ ಜಮೀನಲ್ಲಿ ಹೊಡಿಬೇಕಾದ್ರೆ ಏನು ಕಾರಣ ಏನು ಅಕ್ವೈರ್ ಮಾಡಿದ್ಯಾ ಇಲ್ಲ ನಿಮ್ಮ ಅಪ್ಪಂದ ಜಮೀನು ನಮ್ಮದು ಜಮೀನು ಅದು ನಮ್ಮ ಜಮೀನಿಗೆ ಯಾಕೆ ಬರ್ತೀರಾ ನೀವು ನಾವು ನಿಮ್ಮನ್ನೇನು ಅರ್ಜಿ ಆಗ್ತದೆ ಮಳೆ ತಾಲಿನ ಯಾರು ಅರ್ಜಿ ಕೊಟ್ಟವಲ್ಲ ನಾವು ನೆಲಮಂಗಲ ತಾಲೆ ಕೊಟ್ಟು ಋಷಿಭಾವತಿ ನೀನು ನೆಲಮಂಗ್ಳ ತಾಲಿ ಅಂತ ಕೇಳಿರ್ವಲ್ಲ ನಾವು ಈಗ ಪಕ್ಕದಲ್ಲಿ ಮಂಡ್ಯ ಕೇರ್ಗೆ ಕೊಡು ಹೇಮೋತಿ ನೀರು ಈಗ ದೊಡ್ಡಬಳ್ಳಾಪುರಕ್ಕೆ ಇಲ್ಲಪ್ಪ ಅದನ್ನು ನೀರು ಕೊಡಿ ಇಲ್ಲ ಬೇಡ ನಾವೇನು ನಿಮ್ಮ ನಾವೇನು ವ್ಯವಸಾಯ ಮಾಡ್ತಕ್ಕಂಥ ಜಮೀನು ನಮ್ಮಲ್ಲಿ ಉಳಿದಿಲ್ಲ ನಮ್ಮ ಅಂತರ್ಜಲ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ನೀವು ಮಾಡ್ಬೇಡ ನೀನು ಇಲ್ಲ ನಿಮ್ಗೆ ಏನು ತಾಕತ್ತಿದ್ರೆ ಋಷಿಭಾವತಿ ಇದನ್ನ ನೀರು ತಂದು ಕೊಟ್ಟು ನಮಗೆ ಯಾವುದು ಏಮ್ ನೀರು ಇಲ್ಲಾಂದ್ರೆ ಮರಿಯಾದೆ ಮನೆಗರು ನೀನು ಪೊಲೀಸ್ ಪ್ರೊಡಕ್ಷನ್ ಏನು ಅದರಲ್ಲ ಪೊಲೀಸ್ ಇರೋ ನಮ್ ಸಾರ್ವಜನಿಕರ ಪರವಾಗಿ ಪೊಲೀಸ್ ಇರೋದು ನೀವು ಒಬ್ಬನ ಪರವಾಗಿಲ್ಲಪ್ಪ ಇದನ್ನ ಅರ್ಥ ಮಾಡ್ಕೊಬೇಕಾದ್ರೆ ಶ್ರೀನಿವಾಸ ಮೂರ್ತಿ ಶ್ರೀನಿವಾಸ ಶಾಸಕ್ರೆ ನೀನ್ ಏನಾದ್ರು ಕ್ಷೇತ್ರದಲ್ಲಿ ಚಿಕ್ಕ ವಯಸ್ಸಿದ್ದೀನಿ ನೀನು ಉತ್ತಮನಾಗಿ ಒಳ್ಳೆ ಹೆಸರು ತಗೋ ಈ ಋಷ್ಭೋದ್ ದಿನ ಹಾಕಿದ್ ಕಂಡ್ಕೊಂಬತ್ತ ಗಂಜ ದಯವಿಟ್ಟು ಇದನ್ನ ಮಾಧ್ಯಮದ ಮಿತ್ರ ಇದನ್ನ ಇಟ್ಕೊಳ್ಳಿ ನೀವು ಇದು ಪವಿತ್ರವಾದಂತ ಶಿವಗಂಗೆ ಬೆಟ್ಟ ಇದು ಈ ಶಿವಗಂಗೆ ಬೆಟ್ಟದ ನೀರ್ ಬಿದ್ದಂತ ನೀರು ಇದು ಹೋಗ್ಬಿಟ್ಟು ತೀರಾ ಕನ್ಯಾಕುಮಾರಿ ಸೇರ್ತದೆ ನೋಡಿ ಸ್ವಾಮಿ ಇದೇ ಕುಂ ಇದೇ ನಮ್ಮ ನೀರು ಬಿಡ್ತದೆ ಈಗ ಇಲ್ಲಿ ಕೆಂಗಲ್ ನೀ ನೀರ್ ಬಿಟ್ರೆ ಅಲ್ಲಿಂದ ಶ್ರೀಪತಿಹಳ್ಳಿ ದೇವ್ರ ಕೆರೆ ಸಾಸ್ತಿ ಕೆರೆ ಇವೆಲ್ಲ ತುಂಬಿ ಕೂಡ ಹೋಗಿಬಿಟ್ಟು ಇದು ಮಾರ್ಕೆಟ್ ಡ್ಯಾಮ್ ಬೀಳ್ತದೆ ಆ ನೀರ್ ತಗೊಂಡಿದ್ದೀವಿ ಅಡ್ಡಿ ಸಿದ್ಧಲಿಂಗೇಶ್ವರಿಗೆ ಅಭಿಷೇಕ ಮಾಡಬೇಕ ಸ್ವಾಮಿ ದಯ್ ಇದನ್ನೆಲ್ಲ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಿ ನಿಮ್ ಮಾಧ್ಯಮದವರು ನಮ್ಮ ಒಬ್ಬರು ಪರವಾಗಿಲ್ಲ ನೀವೆಲ್ಲಾರು ಪರವಾಗಿ ನಮ್ಮ ತಾಲೂಕಿನ ಪರವಾಗಿ ಇದ್ದೀರಾ ನಾವೆಲ್ಲರೂ ಇದು ಓರಾಡೋ ಮುಂದುವರಿಸ್ತೀವಿ ಯಾವ ಪೊಲೀಸ್ಗೂ ಕಚ್ಚ ಕಟ್ಟಲ್ಲ